Hi, hello, welcome back to my YouTube channel. ನಾನಿವತ್ತು ನನ್ನ ಮನೆಗೆ ಬಂದಿದ್ದೇನೆ. ಸೊ ಇವತ್ತು ಇಲ್ಲಿ ನಾನು ವ್ಲಾಗ್ ಮಾಡುವ ಅಂತ ಹೇಳಿ ತುಂಬ ಟೈಮ್ ಆದಮೇಲೆ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಮೇನ್ಲಿ ರೀಸನ್ ಅಂತ ಹೇಳಿದರೆ, ಕೆಲಸಕ್ಕೆ ಹೋಗುವಾಗ ಏನಂತ ಮಾಡಲಿಕ್ಕಾಗುತ್ತೆ? ಸೊ ಅದಕ್ಕೆ ಮನೆಗೆ ಬಂದಿದ್ದೇನೆ. ಈ ಸಲ ಪ್ಯೂರ್ ಮನೆಗೆ ಅಂತಲೇ ಬಂದಿರೋದು. ಇಲ್ಲದಿದ್ದರೆ ಪ್ರತಿ ಸಲ ಊರಿಗೆ ಹೋಗೋದು, ಅಲ್ಲಿಗೆ ಹೋಗೋದು, ಇದೇ ಆಯ್ತು ನಂದು. ಈ ಸಲ ಮನೇಲಿ ಇರಬೇಕು, ಅಪ್ಪ ಅಮ್ಮನ ಜೊತೆ ಇರಬೇಕಂತ ಬಂದಿರೋದು. ನಿನ್ನೆನೇ ಬಂದಿದ್ದೇನೆ. ಬಟ್ ನಿನ್ನೆ ಏನಾಯಿತು, ಎಲ್ಲಿಗೆ ಹೋಗಿದ್ದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕಂಟಿನ್ಯೂಷನ್ ಹಾಕ್ತೇನೆ, ನೀವು ನೋಡ್ತಾ ಬನ್ನಿ. ಅದಾದಮೇಲೆ ಏನು ಮಾಡ್ತೇನೆ ಮನೆಯವ್ರ ಜೊತೆ, ಈ 4 ದಿನ ಯಾವ ಥರ ಎಂಜಾಯ್ ಮಾಡ್ತೇನೆ ಅನ್ನೋದು ಸಹ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೇನೆ.
ಸುಮಾರು 3 ತಿಂಗಳ ನಂತರ ನಾನು ಊರಿಗೆ ಬರ್ತಾ ಇರೋದು. ಅದರಲ್ಲಿ ನನ್ನ ಮನೆಗೇ ಉಳಿಲಿಕ್ಕೆ ಅಂತ ಬರ್ತಾ ಇರೋದು ಒಂದು ವರ್ಷ ಮೇಲೇ ಆಯ್ತಂತ ಅನ್ಕೋಬೋದು. ಯಾಕಂತ ಹೇಳಿದರೆ, ನಾನು ಯಾವತ್ತೂ ಸಹ ಬಂದಾಗ ಊರಿಗೆ ಹೋಗು, ಅಲ್ಲಿಂದ ಬೆಂಗಳೂರಿಗೆ ಬಾ, ಇದೇ ಆಗ್ತಾ ಇತ್ತು. ನನಗೆ ನನ್ನ ಮನೆಯಲ್ಲಿ ಇರಲಿಕ್ಕೆ ಸಿಗ್ತಾನೇ ಇರಲಿಲ್ಲ. ಆದರೆ ಈ ಸಲ ಮನೆಯಲ್ಲೇ ಇರಬೇಕು, ಮನೆಯವರ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡಬೇಕಂತಲೇ ನಾನು ರಜೆ ತಗೊಂಡು ಬಂದಿದ್ದೆ. ಇದೇ ಸಮಯಕ್ಕೆ ನನ್ನ ಅತ್ತಿಗೆದು ಸೀಮಂತ ಕಾರ್ಯ ಕೂಡ ಇತ್ತು. ಹೇಗೂ ನಾನು ಊರಿಗೆ ಬರ್ತಾ ಇದ್ದೇನೆ. ಬೆಂಗಳೂರಿಂದ ಬರುವಾಗ ನಾನು ಗೋಕರ್ಣಕ್ಕೆ ಹೋಗಿ ಅವರ ಸೀಮಂತ ಕಾರ್ಯದಲ್ಲಿ ನಾನು ಪಾಲ್ಗೊಂಡು ಮನೆಯವರ ಜೊತೆ ಎಲ್ಲ ಎಂಜಾಯ್ ಮಾಡಿ, ಅಲ್ಲಿ ಕೂಡ ನನ್ನ ಫ್ಯಾಮಿಲಿಯವರೆಲ್ಲ ಬಂದಿದ್ದರಿಂದ ತುಂಬ ಟೈಮ್ ಆದಮೇಲೆ ಎಲ್ಲರ ಜೊತೆ ಬೆರೆತು ಮಾತಾಡಿ ಖುಷಿಯಾಯಿತು. ಇಲ್ಲಿಂದ ನಾನು ಮುಂದೆ ಹೊರಟದ್ದು ಹೊನ್ನಾವರಕ್ಕೆ. ನಮ್ಮ ಮನೆಯಲ್ಲಿ ದೇವರ ಪ್ರತಿಷ್ಠಾಪನೆ ಆದಾಗ ನನಗೆ ಬರಲಿಕ್ಕಾಗಿರಲಿಲ್ಲ. ಹೇಗೂ ಇಷ್ಟು ದೂರ ಬಂದಿದ್ದೇನಲ್ವ, ಕೈ ಮುಕ್ಕೊಂಡು ಹೋಗುವ ಅಂತ ಅಂದ್ಕೊಂಡು ಬಂದೆ ನಾನು. ನನ್ನ ಮುಖ್ಯ ಉದ್ದೇಶ ಇದ್ದದ್ದು ನಾನು ಮನೆಯಲ್ಲಿ ಇರಬೇಕು, ಮನೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಸೊ ಅದಕ್ಕೆ ನಾನು ಮತ್ತು ನನ್ನ ಅಮ್ಮ ಬೇಗನೆ ಮಂಗಳೂರಿಗೆ ಹೊರಟ್ವಿ. ಮತ್ತು ಮಂಗಳೂರಲ್ಲಿ ಏನಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ.
ಇಲ್ಲಿ ಪ್ರಿಪರೇಷನ್ ಆಗ್ತಾ ಉಂಟು. ನಾನು ಈಗ ಜಸ್ಟ್ ಮನೆಗೆ ರೀಚ್ ಆಗಿದೆ. ಅಷ್ಟೊತ್ತಿಗೆ ಆಗುವಾಗ ನಿಮಗೆ ಎಂತ ಬೇಕು ಅಂತ ಕೇಳಿ ಈಗ ಬನ್ಸ್ ಕೇಳಿದ್ದಕ್ಕೆ ಬನ್ಸ್ ರೆಡಿ ಆಗ್ತಾ ಉಂಟು ಇಲ್ಲಿ ನನಗೆ. ಇವರು ನಮ್ಮದು master chef Shivanna, master chef. ನೋಡಿ, ನಿಮಗೆ ಬನ್ಸ್ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು. ಬನ್ಸ್ ತಿಂತಾ ಇದ್ದೆ ನಾನು, ಅಮ್ಮ, ಇಲ್ಲಿ ಪಪ್ಪ. ಚೆಂದಾಗಿದೆ ಬನ್ಸ್ ಆಫ್ಟರ್ ಲಾಂಗ್ ಟೈಮ್. ಬೆಂಗಳೂರಲ್ಲೆಲ್ಲ ಸಿಗ್ತದೆ, ಆದರೆ ಯಾರು ತಿಂತಾರೆ ಹೊರಗೆ ಎಲ್ಲ?
ಇವಳು ನನ್ನ ತಂಗಿ. ತುಂಬ ಟೈಮ್ ಆದಮೇಲೆ ನಾನು ಸಹ ಇವಳನ್ನು ನೋಡ್ತಾ ಇರೋದು, ಇವಳು ನನ್ನನ್ನು ನೋಡ್ತಾ ಇರೋದು. ಅವಳಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ ನಾನು ಸಡನ್ಲಿ ವೀಡಿಯೋ ಮಾಡೋದನ್ನು ನೋಡಿ. ಬನ್ನಿ, ಅವಳನ್ನು ಇವಾಗ ಮಾತಾಡಿಸುವ.
ಹಾಯ್. ಅತ್ರಾಸ್ ತಿಂತಿದ್ದಾಳೆ, ಅತ್ರಾಸ್.
ಸ್ವಲ್ಪ ಹೊರಗಡೆ ಸುತ್ತಾಡಿ ಬರುವ ಅಂತ ಹೊರಟ್ರೆ ಈ ಮಳೆರಾಯ ಇದ್ದಾನಲ್ವಾ, ಎಂಟ್ರಿ ಕೊಡಲೇಬೇಕು.
ನಮ್ಮ ಸಮೃದ್ಧಿ ಇದ್ದಾಳೆ ಇಲ್ಲಿ. ಇವಳಿಗೆ ಪಾನಿಪುರಿ ಬೇಕಂತೆ. ಮನೆಯಲ್ಲಿ ಹಸಿವೆ ಆಗಲಿಲ್ಲ, ಇಲ್ಲಿ ಜೋರು ಹಸಿವೆ ಆಗಿದೆ ಇವಳಿಗೆ. ಈಗ ಮೋಡ ಆಗಿದೆ, ಮಳೆ ಬರ್ತದೆ. ಇಲ್ಲಿ ಪಾನಿಪುರಿ ರೆಡಿ ಆಗ್ತದೆ. ಪಾನಿಪುರಿ ಅಲ್ಲ, ಶೇವ್ ಪುರಿ. ನಿಮಗೆ ನಾನು ಮಾತಾಡುದು ಎಷ್ಟು ಕೇಳ್ತದೆ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿ ನೋಡಿ, ಕೈಯಲ್ಲಿ ಶೇವ್ ಪುರಿ. ನಾವು ತರ್ಲಿಕ್ಕೆ ಅಂತ ಹೋಗಿದ್ದು ಹಳೆ ಅಂಗಡಿಗೆ. ಇಲ್ಲಿ ನೋಡಿದ್ರೆ ಫುಲ್ ಮಳೆ. ಇಲ್ಲಿ ಕುತ್ಕೊಂಡಿದ್ದೇವೆ. ನನ್ನ ಜೊತೆ ಸಮೃದ್ಧಿ ಸಹ ಇದ್ದಾಳೆ, ನನ್ನ ಪಪ್ಪ ಸಹ ಇದ್ದಾರೆ. ಸೊ ಫುಲ್ ಮಳೆ ಬರ್ತಾ ಉಂಟು. ಅನ್ಕೊಂಡೇ ಇರಲಿ ಇಷ್ಟೆಲ್ಲ ಮಳೆ ಬರ್ತದೆ ಅಂತ. ಬೆಂಗಳೂರಲ್ಲಿರೋ ನಮಗೆ ಮಂಗಳೂರಲ್ಲಿ ಇಷ್ಟು ಮಳೆ ಬರ್ತದೆ ಅಂತ ಎಕ್ಸ್ಪೆಕ್ಟ್ ಸಹ ಇರಲಿಲ್ಲ. ನಾನು ಬಂದು ಹೋಗ್ತದೆ ಅಂತ ಅನ್ಕೊಂಡದ್ದು. ಇದು ನೋಡಿದ್ರೆ ನಿಲ್ಲುವುದೇ ಇಲ್ಲ. ಶೇವ್ಪುರಿ, ಬಿಸಿ ಬಿಸಿ ಶೇವ್ಪುರಿಗೆ ತಣ್ಣಗೆ ಆಗ್ತದೆ.
ಫುಲ್ ತಲೆಗೆಲ್ಲ ಸ್ನಾನ ಮಾಡಿ, ಬೆಂಗಳೂರಲ್ಲಿ ನಾವು ಹೇರ್ ಸ್ಪಾ ಮಾಡ್ಕೊಳ್ತೇವೆ, ಅದೇ ಇಲ್ಲಿ ಬಂದು ನಾನು ಅಮ್ಮನ ಹತ್ರ ಎಣ್ಣೆ ಹಾಕಿಸ್ಕೊಂಡು ಅವರ ಹತ್ರವೇ ತಲೆಗೆ ಸ್ನಾನ ಮಾಡಿಸ್ಕೊಂಡೆ. ಒಳ್ಳೆ ಹೇರ್ ಸ್ಪಾ ಮಾಡಿದ ಹಾಗೆ ನನಗೆ ಅನುಭವ ಆಯಿತು. ಈಗ ಇಲ್ಲಿ ಇಷ್ಟು ಪ್ಲ್ಯಾಂಟ್ ಉಂಟಲ್ಲ, ಇದನ್ನೆಲ್ಲ ಅಮ್ಮ ರೀಪ್ಲಾಂಟಿಂಗ್ ಮಾಡುವ ಅಂತ ಹೇಳಿದ್ದಾರೆ ನನಗೆ. ನೋಡೋಣ, ನನಗೆ ಮೂಡ್ ಬಂದರೆ ಮಾಡ್ತೇನೆ ನಾನು. ಮಲ್ಲಿಗೆದು ಗಿಡ ತುಂಬ ಉಂಟು. ಹಾಗೆ ನಿಂಗೆ ತೋರಿಸ್ತೇನೆ ನೋಡಿ, ಇಲ್ಲಿ ತೆಂಗಿನ ಮರ ಕಾಣಿಸ್ತಿದ್ಯಾ? ಸೊ ಇಲ್ಲಿ ನೋಡಿ. ಸೊ ಇದು ನಾನು ಮುಂಚೆ ಬರುವಾಗ ಅಲ್ಲಿ ಕಾಯಿ ಇರಲಿಲ್ಲ, ಈಗ ಕಾಯಿ ಬಿಟ್ಟಿದೆ. ಸೊ ಅದು ನೋಡಿ ಖುಷಿ ಆಯ್ತು ನನಗೆ. ಅದಲ್ಲದೆ ಇಲ್ಲಿ ಅಡಿಕೆ ಮರ ತೋರಿಸ್ತೇನೆ. ಸಿ, ಇಲ್ಲಿ ಕಾಣಿಸ್ತಾ ಇಲ್ಲ? ಹಾಂ, ಇಲ್ಲಿ ಕಾಣಿಸ್ತಿದ್ಯಾ? ಸೊ ಈ ಅಡಿಕೆ ಮರದಲ್ಲಿ ನಾನು ಬರುವಾಗ ಈ ಅಡಿಕೆ ಮರ ಇಷ್ಟೇ ಇತ್ತು. ಈಗ ಇಷ್ಟು ಎತ್ತರ ಬೆಳೆದು ಅಲ್ಲಿ ಅಡಿಕೆ ಕೂಡ ಆಗಿದೆ. ಅಡಿಕೆ ಚಿಕ್ಕದಾಗಿದೆ, ನಾವೆಂತಾದ್ರೂ ಅದು ಇದು ಮಾಡೋದಿಲ್ಲ ಅಲ್ವಾ? ಬಟ್ ಅದು ನೋಡಲಿಕ್ಕೆ ಖುಷಿ ಅಲ್ಲ, ಮನೆಯಲ್ಲಿರುವಂತಹ ಮರಗಳು ಫಲ ಕೊಟ್ಟಾಗ ಅದರದೊಂದು ಖುಷಿಯೇ ಬೇರೆ. ಹಾಗೆ ಇಲ್ಲಿ ಅಲೋವೆರಾ ಆಗಿರ್ಬೋದು, ತುಂಬ ಸೆಕ್ಯುಲೆಂಟ್ಸ್ ಪ್ಲ್ಯಾಂಟ್ಸ್ ಜಾಸ್ತಿ ಇದೆ. ನನಗೆ ತುಂಬ ಇಷ್ಟ ಸೆಕ್ಯುಲೆಂಟ್ಸ್ ಮತ್ತು ವೆಜಿಟೇಬಲ್ ಪ್ಲ್ಯಾಂಟ್ಸ್ ಅಂದರೆ ತುಂಬ ಇಷ್ಟ. ಮರ ಏನುಂಟಲ್ಲ, ಇದು ಫುಲ್ ಚಿಕ್ಕದು. ಇದು ನಾವು ಇಲ್ಲಿಯೇ ಇಟ್ಟಿದ್ವಿ, ಬಟ್ ಅದು ಮನೆ ಎದುರಿಗೆ ದೊಡ್ಡದು ಕಾಣಿಸ್ತದೆ ಅಂತ ಹೇಳಿದ್ರೆ ನೀವು ನೋಡ್ಬೋದು. ಇಲ್ಲಿ ಉಂಟು ಅದರದ್ದು ಚಟ್ಟಿ ಇಲ್ಲಿ ಉಂಟು, ಇಷ್ಟೇ ಗಿಡ ಅದು. ಇದರಲ್ಲಿಯೇ ನಮಗೆ ಒಂದು 4-5 ಕಾಯಿ ಬಿಟ್ಟಿತ್ತು. ಇದು ಕಸಿದು ಅಂತ ಹೇಳ್ತಾರೆ ಹಾಗೆ. ಆದಮೇಲೆ ಅದೆಲ್ಲ ವೀಳ್ಯದೆಲೆ. ಜಾಸ್ತಿ ಏನು ಕೃಷಿ ಮಾಡಿಲ್ಲ, ಯಾಕಂತ ಹೇಳಿದರೆ ಇಲ್ಲಿದು ಮಣ್ಣು ಅಷ್ಟು ಒಳ್ಳೆಯದಿಲ್ಲ, ಎಷ್ಟಾಗ್ತದೆ ಅಷ್ಟು ಮಾಡಿದರು. ನಾನು ಮುಂಚೆ ಇರುವಾಗ ಆ ಜಾಗ ಉಂಟಲ್ಲ, ಅಲ್ಲಿ ಫುಲ್ ಬಸಳೆ ಮತ್ತು ಎಂತ ಹೇಳ್ತಾರೆ ಬೆಂಡೆ ಎಲ್ಲ ಮಾಡಿದ್ದೆ. ಈಗ ಎಂತ ಸಹ ಇಲ್ಲ ಅಲ್ಲಿ. ಅಲ್ಲಿ ಇನ್ನೊಂದು ತೊಂಡೆಕಾಯಿದುಂಟು, ಇಲ್ಲಿ ಪಪ್ಪಾಯಿ, ಇಲ್ಲಿ ಫುಲ್ ಒಳ್ಳೆ ಪಪ್ಪಾಯಿ ಆಗ್ತದೆ ಅದರಲ್ಲಿ. ಮತ್ತು ಅಲ್ಲಿ ಹೋದರೆ ಬಾಳೆಕಾಯಿ ತೋರಿಸ್ತೇನೆ ನಿಮಗೆ, ಬಾಳೆಹಣ್ಣಿದು. ಇದು ನೋಡಿ, ಇದು ದಾಸವಾಳ, ಇದು ಚಿಕ್ಕ ದಾಸವಾಳ ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಇದು ಬಾಳೆದ್ದು. ನಮ್ದು ಅಲ್ಲಿ ನೋಡಿ ಒಂದು ಗೊನೆ ಬಿತ್ತಿದೆ, ನಿಮಗೆ ಕಾಣ್ಬೋದು. ಸೊ ಇಲ್ಲಿ ಏನಂತ ಹೇಳಿದ್ರೆ ತುಂಬ ಕಟ್ಟಾದ ಹಾಗೆ ಅದೇ ಬೀಳ್ತದೆ, ಅದೇ ಇಲ್ಲಿ ಹುಟ್ಟುತ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೀಗೆ ಹುಟ್ಟುತ್ತದೆ. ಮತ್ತು ಇಷ್ಟು ಬಾಳೆಕಾಯಿ ನಾವು ತಿಂದಿದ್ದೇವೆ ಸುಮಾರು ಸಲ, ಇದು ತುಂಬ ಟೇಸ್ಟ್ ಇರ್ತದೆ. ಎಲೆ ಸಿಗಲ್ಲ ಯೂಸಿಗೆ, ಯಾಕಂತ ಹೇಳಿದರೆ ನಮ್ಮದು ಇಲ್ಲಿ ಮೇಲೆ ಸಿಂಕ್ ಇರೋದ್ರಿಂದ, ಸಿಂಕ್ ಏನದು ವಾಟರ್ ಟ್ಯಾಂಕ್ ಇರೋದ್ರಿಂದ ಅದು ಬೀಳ್ತದೆ, ನೀರು ಬಿದ್ದು ಎಲೆ ಹರಿತದೆ. ಹಾಗೆಯೇ ಅಲ್ಲಿ ಎರಡು ಇನ್ನೊಂದಾಗಿದೆ ಇಲ್ಲಿ. ಓ, ಅಲ್ಲಿ ಒಂದುಂಟು, ಇಲ್ಲಿ ಒಂದುಂಟು. ಸೊ ಎರಡು ಬಾಳೆದುಂಟು ಮತ್ತು ಇಲ್ಲಿ ಪಪ್ಪಾಯಿದುಂಟು. ಸೊ ಇದು ನಮ್ಮ ಮನೆಯದ್ದು ಸುತ್ತ ಸರೌಂಡಿಂಗ್ಸ್ ಎಷ್ಟು ಚಂದ ಉಂಟಲ್ಲ. ಈಗಷ್ಟೇ ಮಳೆ ಬಂದು ನಿಂತಿದೆ, ಹೇಗೆ ಕಾಣಿಸ್ತಿದೆ ನೋಡಿ. ಇಲ್ಲಿ ನೋಡಿ, ಫ್ರೆಂಡ್ಸ್ ಬಂದಿದ್ದಾರೆ ನನಗೆ. ಫ್ರೆಂಡ್ಸ್ 1 2 3 ನವಿಲು, ಒಂದು ಬೆಕ್ಕು. ಇನ್ನೂ ಇಬ್ಬರು ಇದ್ರು ಇಲ್ಲಿ ನವಿಲು, ಆ ಕಡೆ ಹೋಗಿದ್ದಾರೆ ಅನಿಸ್ತದೆ. ಈ ಥರ ಒಂದು ವೆದರ್ ನಮಗೆ ಬೇರೆ ಊರಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಹೇಳಿ? ನಮ್ಮ ನಮ್ಮ ಊರೇ ನಮಗೆ ಚಂದ. ನನ್ನ ಪ್ಲ್ಯಾಂಟ್ಸ್ ನೋಡಿ, ಇಲ್ಲಿ ಸ್ವಲ್ಪ ಪ್ಲ್ಯಾಂಟ್ ಇದೆ, ಇಲ್ಲಿ ನೀರಲ್ಲಿ ಇಟ್ಟಿದ್ದಾರೆ. ಇನ್ನು ಈ ಕಡೆ ಫುಲ್ ಅದೆಲ್ಲ ಭಟ್ಕಳ ಮಲ್ಲಿಗೆ ಬರ್ತದಲ್ಲ, ಆ ಮಲ್ಲಿಗೆದು ಗಿಡ ಅದೆಲ್ಲ ತುಂಬ ಉಂಟು ಇಲ್ಲಿ ಆ ಥರದ್ದು. ಅಲ್ಲಿ ನೋಡಿ, ಅಲ್ಲಿ ಇನ್ನೊಂದು ನವಿಲು. ಸೊ ಇಲ್ಲಿ ಸಹ ನೋಡ್ತೀನಿ, ಬಾವಿಯಲ್ಲಿ ನೀರು ನೋಡಿ ಅಂತೆ ಎಷ್ಟು ಬಂದಿದೆ. ಇದು ಏನಂತ ಹೇಳಿದ್ರೆ ನೀವು ನೋಡ್ಬೋದು, ಅಲ್ಲಿ ಫುಲ್ಲು ಗುಡ್ಡೆ ಉಂಟು. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು, ಎಲ್ಲ ಫುಲ್ಲು ಗುಡ್ಡೆ ಜಾಗ. ಸೊ ಇಲ್ಲಿ ಏನಂತ ಹೇಳಿದ್ರೆ ನಿಮಗೆ ನೀರು ಅಷ್ಟು ಬೇಗ ಸಿಗಲ್ಲ. ನಮ್ಮದು ಈ ಮನೆ ಈ ಬಾವಿಯಲ್ಲಿ ಉಂಟಲ್ಲ 48 ರಿಂಗ್ ಉಂಟು. ಆದರೆ ಈಗ ಮಳೆಗಾಲದಲ್ಲಿ ಎಷ್ಟು ಮೇಲೆ ಬಂದಿದೆ ನೋಡಿ. ಮಳೆಗಾಲದಲ್ಲಿ ಅಲ್ಲಿ ಇಲ್ಲಿ ಎಷ್ಟೋ ಮನೆದ್ದು ಬಾವಿಯಲ್ಲಿ ನೀರೇ ಇರೋದಿಲ್ಲ, ಅಷ್ಟು ನೀರು ಇಂಗುತ್ತದೆ.
ನವಿಲುಗರಿ ಕುಗ್ತಾ ಉಂಟು. ಸೊ ನಮ್ಮ ಮನೇಲಿ ಯಾವತ್ತೂ ಸಹ ನೀರು ಬತ್ತಲಿಲ್ಲ. ಹಾಗೆ ಅಂತೇಳಿ ತುಂಬ ಕೆಳಗೆ ಹೋಗ್ತದೆ. ಅದು ಬೇಸಿಗೆಗಾಲದಲ್ಲಿ ನೀರು ತೆಗಿಲಿಕ್ಕೆ ಕಷ್ಟ ಆಗ್ತದೆ. 48 ರಿಂಗ್ ಉಂಟು. ಅದೇ ಮಳೆಗಾಲದಲ್ಲಿ ನೋಡುವಾಗ ಅನ್ನಿಸೋದಿಲ್ಲ, ಓ ಇಷ್ಟು ನೀರು ಬತ್ತದ ಅಂತ, ಅಷ್ಟು ನೀರು ತುಂಬ್ತದೆ ಮಳೆಗಾಲದಲ್ಲಿ. ಯಾಕಂತೇಳಿದ್ರೆ ಇದೆಲ್ಲ ಒಂಥರ ಬೆಟ್ಟ ಬೆಟ್ಟ ಕಾಡು ಕಾಡು ಥರ ಇರೋ ಜಾಗ ಆಗಿದ್ದರಿಂದ ಹೊಸರು ಬೇಗ ಬರ್ತದೆ ಇಲ್ಲಿ. ಸೊ ಹಾಗಾಗಿ ಬನ್ನಿ ಒಳಗೆ ಹೋಗುವ. ಅಮ್ಮ ಅಡಿಗೆ ಮಾಡ್ತಾ ಇದ್ದಾರೆ, ಪಪ್ಪ ಸಹ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾನು ಸಹ ಹೋಗಿ ಜಾಯಿನ್ ಆಗುವ. ತರಕಾರಿ, ವೆಜಿಟೇಬಲ್, ಇವತ್ತು ವೆಜ್ ಸ್ಪೆಷಲ್. ಇಲ್ಲಿ ಅಮ್ಮ ತೆಂಗಿನಕಾಯಿ ಮುರ್ತಾ ಇದ್ದಾರೆ.
ಮೂರುದಲ್ವ, ಕನ್ನಡದಲ್ಲಿ ಗೊತ್ತಿಲ್ಲ.
ತುರಿಯುವುದು, ತೆಂಗಿನಕಾಯಿ ತುರಿಯುವುದು.
ತುರಿಯುವುದು ಕನ್ನಡದಲ್ಲಿ ಈಗ ಬರುದಿಲ್ಲ ಕೆಲವುದೆಲ್ಲ.
ಹೇಗಿತ್ತು ನಮ್ಮ ಮೊದಲನೇ ದಿನದ ವಿಡಿಯೋ? ಈ ವಿಡಿಯೋ ಇಷ್ಟ ಆದಲ್ಲಿ ನನಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ? ಹಾಗೆಯೇ ಹೀಗೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ 4 ದಿನದ ವಿಡಿಯೋವನ್ನು ಸಹ ನೀವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಾನು ಏನು ಅಡುಗೆ ಮಾಡಿದ್ದೆ, ಹಾಗೆಯೇ ನನ್ನ ಮನೆಯವರಿಗೆ ಏನು ಸ್ಪೆಷಲ್ ಎಲ್ಲ ಮಾಡಿ ಹಾಕಿದ್ದೆ ಅನ್ನೋದನ್ನು ತೋರಿಸ್ತೇನೆ. ಹಾಗೆ ನನ್ನ ಪಪ್ಪ ನನಗೆ ಯಾವ ಥರ ಹೆಲ್ಪ್ ಮಾಡಿದರು, ಹಾಗೆ ನನ್ನ ಅಮ್ಮ ಯಾವ ಥರ ನನ್ನ ಅಡುಗೆಗೆ ರಿವ್ಯೂ ಕೊಟ್ಟರು ಅನ್ನೋದನ್ನು ಸಹ ನೋಡ್ಬೋದು. ಸೊ ಅಲ್ಲಿ ತನಕ ಹೀಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ನಿಲ್ಲಿಸಬೇಡಿ. ಬಾಯ್.